ಹಾಯ್ ಡಿಯರ್ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ವಿಲಿಯಂ ಶೇಕ್ಸ್ಪಿಯರ್ ಅವರ Sonnet 60 ಏನಿದೆನೋ ಇದರ ಸಮರಿಯನ್ನ ನಿಮ್ಮ ಒಂದು ಎಕ್ಸಾಮ್ಗೆ ಹೆಲ್ಪ್ ಆಗೋ ರೀತಿಯಲ್ಲಿ ತುಂಬಾನೇ ಸಿಂಪಲ್ ಆಗಿರತಕ್ಕಂತಹ ಸೆಂಟೆನ್ಸ್ಗಳಲ್ಲಿ ಕೊಡ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಸೊ ಯಾವುದೇ ಕ್ವಶನ್ ಬಂದರೂ ಕೂಡ ಇಲ್ಲಿರ್ತಕ್ಕಂತಹ ಕೀ ಪಾಯಿಂಟ್ಸ್ಗಳು ನಿಮಗೆ ಎಕ್ಸಾಮಲ್ಲಿ ಖಂಡಿತವಾಗ್ಲೂ ಕೂಡ ಹೆಲ್ಪ್ ಆಗ್ತವೆ. ಪಾಯಿಂಟ್ ವೈಸ್ ನೋಡ್ತಾ ಹೋಗೋಣ. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ವಿದ್ಯಾರ್ಥಿಗಳೇ. Sonnet 60 by William Shakespeare talks about the passing of time and how it affects human life, beauty and achievements. So ಸಮಯ ಅಂತಕ್ಕಂಥದ್ದು ಯಾವ ರೀತಿ ಕಳೆದು ಹೋಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಪೋಯಂ ಇರ್ತಕ್ಕಂಥದ್ದು. ಸೊ ಈ ಸಮಯ ಏನ್ ಮಾಡುತ್ತೆ, ಅಫೆಕ್ಟ್ಸ್ ಅಂದ್ರೆ ಏನೆಲ್ಲ ದುಷ್ಪರಿಣಾಮಗಳನ್ನ ಹ್ಯೂಮನ್ ಲೈಫ್, ಮನುಷ್ಯನ ಜೀವನದ ಮೇಲೆ, ಮನುಷ್ಯನ ಸೌಂದರ್ಯದ ಮೇಲೆ ಮತ್ತು ಅವನ ಸಾಧನೆಗಳ ಮೇಲೆ ಇದು ಪ್ರಭಾವ ಬೀರುತ್ತೆ ಅಂತಕ್ಕಂಥದ್ದನ್ನ ವಿಲಿಯಂ ಶೇಕ್ಸ್ಪಿಯರ್ ಅವರು ಈ ಒಂದು ಪೋಯಮ್ ಅಲ್ಲಿ ಅಥವಾ ಸಾನೆಟ್ ಅಲ್ಲಿ ಮಾತಾಡ್ತಾ ಹೋಗ್ತಾರೆ. The poem compares moments of life to waves moving toward the shore. So ಆರಂಭದಲ್ಲಿನೇ ನಮ್ಮ ಪೋಯೆಟ್ ಏನ್ ಮಾಡ್ತಾರೆ ಅಂದ್ರೆ, ಸಾಗರ ಅಥವಾ ಸಮುದ್ರದ ಅಲೆಗಳು ಯಾವ ರೀತಿ ದಡಕ್ಕೆ ಬಂದು ಅಪ್ಪಳಿಸ್ತಾ ಇರ್ತಾವಲ್ವಾ, ಹಾಗೇನೆ ನಮ್ಮ ಜೀವನದ ಮೂಮೆಂಟ್ಸ್ ಅಂದ್ರೆ ಪ್ರತಿ ಕ್ಷಣವೂ ಕೂಡ ಸಾಗ್ತಾ ಹೋಗುತ್ತೆ. Just as wave after wave reaches the beach and disappears. So ನಮ್ಮ ಜೀವನದಲ್ಲೂ ಅನೇಕ ಘಟನೆಗಳು ಮರಳ್ತಾನೆ ಇರ್ತವೆ, ಬರ್ತವೆ, ಮತ್ತೆ ಹೊಸ ಘಟನೆಗಳು ನಡೀತವೆ, ಹೀಗೆ ಸಾಗ್ತಾ ಹೋಗುತ್ತೆ ಜೀವನ ಅಂತಕ್ಕಂಥದ್ದು. Every moment of time moves forward and cannot be stopped. So ನಡೀತಕ್ಕಂತಹ ಘಟನೆಗಳನ್ನ ನಾವು ಅಷ್ಟೊಂದು ಸುಲಭವಾಗಿ ಸ್ಟಾಪ್ ಮಾಡಲಿಕ್ಕೆ ಆಗೋದಿಲ್ಲ, ಆ ಎಲ್ಲ ಕ್ಷಣಗಳನ್ನ ನಾವು ತಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಪೋಯೆಟ್ ಹೇಳ್ತಾರೆ. Shakespeare uses this image to show that life is always moving ahead. So ನಮ್ಮ ಜೀವನ ಅಂತಕ್ಕಂಥದ್ದು ಯಾವಾಗಲೂ ಕೂಡ ಮುಂದೆ ಸಾಗ್ತಾ ಇರುತ್ತೆ. And every second brings us closer to change and ageing. So ಪ್ರತಿ ಕ್ಷಣವೂ ಕೂಡ ಒಂದು ಬದಲಾವಣೆಯನ್ನು ತರುತ್ತೆ ಮತ್ತು ಏಜಿಂಗ್ ಅಂದ್ರೆ ವಯಸ್ಸು ಆಗ್ತಾ ಹೋಗುತ್ತೆ. In the next part, the poet explains how a child is born, grows up and slowly moves toward old age. So ಅಲೆಗಳು ಯಾವ ರೀತಿ ಬಂದು ದಡಕ್ಕೆ ಅಪ್ಪಳಿಸ್ತವೆ, ಮತ್ತೆ ಹೊಸ ಅಲೆಗಳು ಬರ್ತವೆ. ಸೊ ಇದು ನಿರಂತರವಾಗಿರ್ತಕ್ಕಂಥದ್ದು. ಹಾಗೇನೆ ಭೂಮಿಯ ಮೇಲೆ ಕೂಡ ಎ ಚೈಲ್ಡ್, ಒಬ್ಬ ಮನುಷ್ಯ ಹುಟ್ಟುತ್ತಾನೆ ಮತ್ತು ಬೆಳೀತಾನೆ, slowly moves toward old age, ವಯಸ್ಸಾಗ್ತಾ ಹೋಗಿಬಿಡುತ್ತೆ ಅವನಿಗೆ. Time allows a baby to crawl. So ಸಮಯ ಅಂತಕ್ಕಂಥದ್ದು ಅವಕಾಶ ಕೊಡ್ತಾ ಇದೆ. ಯಾವುದಕ್ಕೆ ಅಂದ್ರೆ, ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಯು ಮಗು ಇದ್ದಾಗ ತೆವಳೆ ತೆವಳುತ್ತಾನೆ ನೆಲದ ಮೇಲೆ, ಆಮೇಲೆ ವಾಕ್ ನಡೀತಾನಲ್ವಾ, ನಿಧಾನಕ್ಕೆ ಅಂಬೆಗಾಲಿಡ್ತಾನೆ, ನೆಕ್ಸ್ಟ್ ನಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. Then become strong. So young age ಅಲ್ಲಿ ನಾವೆಲ್ಲರೂ ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿರ್ತೇವೆ ಮತ್ತು ಕಾನ್ಫಿಡೆಂಟ್ ಆಗಿ ಕೂಡ ಇರ್ತೇವೆ. But as soon as a person reaches their best age in life, time begins to weaken them again. ನೋಡಿ, ಆ ವಯಸ್ಸ ಏನು ಆಗ್ತಾ ಆಗ್ತಾ ನಾವು ಯಂಗ್ ಏಜ್ ಅಲ್ಲಿ ಆಗ್ತೇವೆ, ಬಟ್ ಯಂಗ್ ಏಜ್ ಮುಗಿದ ತಕ್ಷಣನೇ ನಮ್ಮ ಸ್ಟ್ರಾಂಗೆಸ್ಟ್ ಏಜ್ ಆಗಿರುತ್ತೆ ಅದು. ಬಟ್ ನಂತರ ಮರುಕ್ಷಣವೇ ನಮ್ಗೆ ವಯಸ್ಸಾಗ್ತಾ ಹೋಗುತ್ತೆ, ನಮ್ಮ ದೇಹ ದುರ್ಬಲ ಆಗ್ತಾ ಹೋಗುತ್ತೆ.
Beauty fades, strength reduces and the person no longer remains the same. So beauty, ನಮ್ಮ ಒಂದು ದೇಹದ ಸೌಂದರ್ಯ ಎಷ್ಟೇ ಅದ್ಭುತವಾಗಿದ್ರೂ ಕೂಡ ಅದು ಮಾಸುತ್ತಾ ಹೋಗುತ್ತೆ ಮತ್ತು ನಮ್ಮಲ್ಲಿರ್ತಕ್ಕಂತಹ ಶಕ್ತಿ ಕುಂದುತ್ತಾ ಹೋಗುತ್ತೆ. And the person no longer remains the same. So ವ್ಯಕ್ತಿ ಹೇಗಿದ್ನೋ ಹಾಗೆ ಯಾವಾಗಲೂ ಕೂಡ ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯವಿಲ್ಲ. Shakespeare shows that time is both a giver and a destroyer. So ಸಮಯ ನೋಡಿ ಎಷ್ಟೊಂದು ಅದ್ಭುತವಾಗಿರ್ತಕ್ಕಂಥದ್ದು ಅಂದರೆ ಅದೇ ಎಲ್ಲವನ್ನ ಕೊಡುತ್ತೆ, ಅದೇ ಎಲ್ಲವನ್ನ ನಾಶ ಮಾಡುತ್ತೆ. ಸೊ ಇಂತಹ ಅದ್ಭುತ ಶಕ್ತಿ ಈ ಒಂದು ಟೈಮ್ಗಿದೆ. It helps people grow, but it also takes away youth, happiness and life itself. So ನಾವು ಬೆಳೆದು ದೊಡ್ಡವರಾಗಬೇಕು ಅಂದರೆ ಸಮಯ ಬೇಕು. ಹಾಗೆ ಅದೇ ಸಮಯವೇ ನಮಗೆ ಯೂತನ್ನು ಕೊಡುತ್ತೆ, ಸಂತೋಷ ಕೊಡುತ್ತೆ, ಲೈಫನ್ನು ಕೊಟ್ಟಿರುತ್ತೆ. ಅದೇ ಅದೆಲ್ಲವನ್ನ ತೆಗೆದುಕೊಂಡು ಹೋಗಿಬಿಡುತ್ತೆ. The poet then says that time acts like a powerful ruler. So ನೋಡಿ, ಟೈಮನ್ನು ಒಬ್ಬ ಪವರ್ಫುಲ್ ರೂಲರ್ ಅಂತೇಳಿ ಪೋಯೆಟ್ ಹೇಳ್ತಾ ಇದ್ದಾರೆ. Who controls everything. So ಈ ಪವರ್ಫುಲ್ ರೂಲರ್ ಏನಿರ್ತಾನೋ ತನಗೆ ಸಂಬಂಧಪಟ್ಟಂತಹ ಸಾಮ್ರಾಜ್ಯವನ್ನ ಅವನು ಕಂಟ್ರೋಲ್ ಮಾಡ್ತಾ ಇರ್ತಾನಲ್ವಾ, ಹಾಗೆ ಸಮಯವೂ ಕೂಡ ಎಲ್ಲವನ್ನ ಕಂಟ್ರೋಲ್ ಮಾಡ್ತಕ್ಕಂತಹ ಅದ್ಭುತ ಶಕ್ತಿಯನ್ನ ಹೊಂದಿರತಕ್ಕಂಥದ್ದು. It can damage beauty. So ಬ್ಯೂಟಿಯನ್ನ damage ಮಾಡ್ತಕ್ಕಂಥದ್ದು, ಕಾಸ್ ರಿಂಕಲ್ಸ್, ನಮ್ಮ ದೇಹದ ಮೇಲೆ ನೆರಿಗೆಗಳು ಬೀಳ್ತಕ್ಕಂಥದ್ದು, ಟೇಕ್ ಅವೇ ಪ್ಲೆಜರ್, ಸೊ ನಮ್ಮ ಸಂತೋಷವನ್ನ ಕೊಡೋದಿರ್ಬೋದು, ಕಿತ್ಕೊಳ್ಳೋದಿರ್ಬೋದು, and even destroy great achievements. ಮನುಷ್ಯ ಏನೆಲ್ಲ ಸಾಧನೆ ಮಾಡಿದ್ದೇನೆ ಅಂತೇಳಿ ಕುರುಹುಗಳನ್ನು ಈ ಒಂದು ಭೂಮಿಯ ಮೇಲೆ ಬಿಟ್ಟು ಹೋದ್ರು ಅದೆಲ್ಲವನ್ನ ನಾಶ ಮಾಡ್ತಕ್ಕಂತಹ ಶಕ್ತಿ ಈ ಟೈಮ್ಗಿದೆ. No one can defeat time. ಯಾರಿಂದಲೂ ಕೂಡ ಈ ಒಂದು ಸಮಯವನ್ನ ಡಿಫೀಟ್ ಅಂದ್ರೆ ಸೋಲಿಸಲಿಕ್ಕೆ ಸಾಧ್ಯವೇ ಇಲ್ಲ. No matter how rich, powerful and talented they are. ನೀವು ಎಷ್ಟೇ ಶಕ್ತಿಯನ್ನು ಹೊಂದಿರಿ, ಎಷ್ಟೇ ಶ್ರೀಮಂತರು ಕೂಡ ನೀವಾಗಿರಿ, ಎಷ್ಟೇ ಟ್ಯಾಲೆಂಟ್ ನಿಮ್ಮ ಬಳಿ ಇರಲಿ, ಏನೇ ಇದ್ರೂ ಕೂಡ ಸಮಯವನ್ನು ಸೋಲಿಸಲಿಕ್ಕೆ ಸಾಧ್ಯವೇ ಇಲ್ಲ. Kings, heroes and ordinary people all face the same end. So ರಾಜ ಮಹಾರಾಜರುಗಳೇ ಇರ್ಬೋದು ಮತ್ತು ಹೀರೋಗಳು ಅಂದರೆ ನಾಯಕರು ಅಂತ ನಾವೇನು ಕರಿತೀವೋ ಅವರು ಇರ್ಬೋದು ಮತ್ತು ಸಾಮಾನ್ಯ ಜನಗಳೇ ಇರಲಿ, ಯಾರಿಂದನೂ ಕೂಡ ಈ ಒಂದು ಸಮಯವನ್ನು ಚೇಂಜ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಸೇಮ್ ಎಂಡನ್ನೇ ಕಾಣಬೇಕಾಗುತ್ತೆ. ಅಂದರೆ ಹುಟ್ಟಿರೋ ಪ್ರತಿಯೊಬ್ಬ ವ್ಯಕ್ತಿಯು ಮರಣವನ್ನು ಅಪ್ಪಲೇಬೇಕು. ಅವ್ರಿಗೆಲ್ರಿಗೂ ಕೂಡ ವಯಸ್ಸಾಗುತ್ತೆ, ದುರ್ಬಲರಾಗ್ತಾರೆ. ಸೊ ಈ ಎಲ್ಲ ಘಟನೆಗಳು ಎಲ್ಲರ ಜೀವನದಲ್ಲೂ ಕಾಮನ್ ಆಗಿರ್ತಕ್ಕಂಥದ್ದು. Time keeps moving forward. ಸಮಯ ಮುಂದೆ ಸಾಗ್ತಾನೆ ಇರುತ್ತೆ. And human beings cannot escape its effects. So ಅದರ ಪರಿಣಾಮಗಳನ್ನು ಯಾರು ಕೂಡ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. This idea makes the poem thoughtful and serious, as it reminds us that life is temporary and fragile. So ಈ ಒಂದು ಸಮಯದ ಶಕ್ತಿ ಏನಿದೆನೋ ಇದು ನಮಗೆ ಅರಿವನ್ನು ಮೂಡಿಸುತ್ತೆ. ಯಾವುದಪ್ಪ ಅಂದರೆ ಜೀವನ ಅಂತಕ್ಕಂಥದ್ದು ಒಂದು ತಾತ್ಕಾಲಿಕ, ಟೆಂಪರರಿ ಆಗಿರ್ತಕ್ಕಂಥದ್ದು ಮತ್ತು ಫ್ರೆಜೈಲ್ ಅಂದರೆ ವೀಕ್ ಅಂತೇಳಿ, ಅಂದರೆ ದುರ್ಬಲವಾಗಿರ್ತಕ್ಕಂಥದ್ದು. ನಾವು ಎಷ್ಟೇ ಸ್ಟ್ರಾಂಗ್ ಆದರೂ ಕೂಡ ಸಮಯವನ್ನು ಸೋಲಿಸ್ಲಿಕ್ಕೆ ನಮ್ಮಿಂದ ಸಾಧ್ಯವೇ ಇಲ್ಲ. However, Shakespeare does not end the poem with sadness. So ಈ ರೀತಿ ಒಂದು ವೀಕ್ನೆಸ್ ಅನ್ನ ತೋರಿಸ್ತಾ ಹೋದ್ರು ಕೂಡ ಈ ಒಂದು ಪೋಯಮ್ನ ಅಂತ್ಯ ಭಾಗದಲ್ಲಿ ದುಃಖ ಅಂತಕ್ಕಂಥದ್ದಿಲ್ಲ. In the final part, he says that although time destroys human life, poetry can fight against time. So ಕೊನೆಯ ಭಾಗದಲ್ಲಿ ಒಂದು ಹೋಪನ್ನು ಪೊಯೆಟ್ ಅವರು ಕೊಡ್ತಾ ಇದ್ದಾರೆ. ಪೋಯಮ್ ಅಂತಕ್ಕಂಥದ್ದು ಅಥವಾ ನಾವು ಬರೀತಕ್ಕಂಥ ಒಂದು ಸಾಹಿತ್ಯ ಅಂತಕ್ಕಂಥದ್ದು ಎಷ್ಟು ಶಕ್ತಿಯನ್ನು ಹೊಂದಿದೆ ಅಂತಕ್ಕಂಥದ್ದಕ್ಕೆ ಒಂದು ಭರವಸೆಯನ್ನು ಅವರು ಇಲ್ಲಿ ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಕಾಣ್ತಕ್ಕಂಥದ್ದು ಈ ಒಂದು ಪೋಯಮ್ನ ಅಥವಾ ಸಾನೆಟ್ನ ಕೊನೆಯ ಎರಡು ಲೈನ್ಗಳಾಗಿದ್ದಾವೆ. ಇವುಗಳನ್ನು ಕಪ್ಲೆಟ್ ಅಂತೇಳಿ ಕರೀತಾರೆ ವಿದ್ಯಾರ್ಥಿಗಳೇ. And yet to time's in hope my verse shall stand, praising thy worth despite his cruel hand. ನೋಡಿ, ವರ್ಸ್ ಅಂದ್ರೆ ಇಲ್ಲಿ ಪೋಯಮ್ ಅಂತೇಳಿ ಅರ್ಥ ಮಾಡ್ಕೋಬೇಕು. ಸೊ ನಾನು ಪ್ರೈಸಿಂಗ್ ದೈ ವರ್ತ್ ಅಂದ್ರೆ ನಿನ್ನ ಒಂದು ಅಮೂಲ್ಯ ಅಥವಾ ನೀನ್ ಎಷ್ಟೊಂದು ಬಹುಮುಖ್ಯ ವ್ಯಕ್ತಿ ಅಂತಕ್ಕಂಥದ್ದನ್ನ ಈ ಒಂದು ಪೋಯಮ್ ಮೂಲಕ ನಾನು ಹೊಗಳ್ತಾ ಹೋಗ್ತೇನೆ. ಈ ಒಂದು ಸಮಯ ಎಲ್ಲವನ್ನೂ ನಾಶ ಮಾಡ್ಬೋದು, ಬಟ್ ಈ ಒಂದು ಸಾಹಿತ್ಯದ ಮೂಲಕ ನಿನ್ನ ಒಂದು ವರ್ತ್ ಹಾಗೇನೆ ಶಾಶ್ವತವಾಗಿ ಉಳಿಯುತ್ತೆ ಅಂತೇಳಿ ಪೋಯೆಟ್ ಅವರು ತಮ್ಮ ಒಂದು ಪ್ರೀತಿ ಪಾತ್ರರನ್ನ ಕುರಿತು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಒಂದು ಸಾಹಿತ್ಯ ಅಂತಕ್ಕಂಥದ್ದು ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯತೆ ಇದೆ ಅಂತೇಳಿ. ನಮ್ಮ ದೇಹ ಅಳಿದೋದ್ರೂ ಕೂಡ ವ್ಯಕ್ತಿಯ ಬಗ್ಗೆ ಅವರೇನು ಹೊಗಳಿಕೆಯ ಮಾತುಗಳನ್ನ ಪೋಯಂ ಮೂಲಕ ವ್ಯಕ್ತಪಡಿಸಿದ್ರೆ ಆ ಒಂದು ಪೋಯಂ ಹಾಗೆ ಉಳ್ಕೊಳ್ಳುತ್ತೆ ಅಂತಕ್ಕಂತಹ ಒಂದು ಮೀನಿಂಗ್ ಈ ಒಂದು ಕಪ್ಲೆಟ್ ಕೊಡುತ್ತೆ. ಇವುಗಳನ್ನ ಅರ್ಥ ಮಾಡ್ಕೊಳ್ಳಿ. In these lines, Shakespeare says that even though time is cruel and destroys youth, beauty and life, he still has hope. So ಒಂದು ಹೋಪ್ ಅನ್ನ ಇವರು ವ್ಯಕ್ತಪಡಿಸ್ತಾ ಇದ್ದಾರೆ. ಟೈಮ್ ಅನ್ನೋದು ಕ್ರೂಯಲ್ ಅಂದ್ರೆ ತುಂಬಾ ಕ್ರೂರಿ ಅದು, ಮತ್ತು ಡಿಸ್ಟ್ರಾಯ್ಸ್ ಯೂತ್, ನಮ್ಮ ಒಂದು ಯೌವನವನ್ನು ಕಿತ್ಕೊಳ್ಳುತ್ತೆ, ನಮ್ಮ ಸೌಂದರ್ಯವನ್ನು ಕಿತ್ಕೊಳ್ಳುತ್ತೆ, ನಮ್ಮ ಜೀವನವನ್ನೇ ಕಿತ್ಕೋಬಹುದು. ಆದ್ರೂ ಕೂಡ still he has one hope. His hope is that the poem he is writing, my verse, will last forever. So ಈ ಒಂದು ವರ್ಸ್ ಅಥವಾ ಪೋಯಮ್ ಏನಿದೆನೋ ಇದು ಶಾಶ್ವತವಾಗಿ ಉಳಿಯುತ್ತೆ ಅಂತೇಳಿ ಭರವಸೆಯನ್ನ ವ್ಯಕ್ತಪಡಿಸ್ತಾರೆ. Time may wrinkle faces, weaken bodies and eventually bring death, but poetry can outlive time. So wrinkle, ನಮ್ಮ ಮುಖದ ಮೇಲೆ ರಿಂಕಲ್ ಮೂಡ್ಬೋದು, ನಮ್ಮ ಬಾಡಿ ವೀಕ್ ಆಗ್ಬೋದು ಮತ್ತು ಸಾವು ಕೂಡ ಬರ್ಬೋದು. ಬಟ್ ಈ ಪೋಯಮ್ ಔಟ್ಲಿವ್ ಟೈಮ್ ಅಂದರೆ ಸಮಯವನ್ನ ಗೆಲ್ಲಬಹುದು. As long as the poem survives, the person he is praising will also be remembered and celebrated. So poem ಮೂಲಕ ಯಾವುದಾದ್ರೂ ಒಬ್ಬ ವ್ಯಕ್ತಿಯನ್ನ ಪ್ರೈಸಿಂಗ್ ಮಾಡಿದ್ರೆ ಅದು ಎಷ್ಟೇ ವರ್ಷ ಆದರೂ ಕೂಡ ಆ ಪೋಯಮ್ ಹಾಗೇನೆ ಉಳಿದುಕೊಳ್ಳುತ್ತೆ. ಆ ಪೋಯಮ್ ಮೂಲಕ ಆ ಒಂದು ಸಂಭ್ರಮಾಚರಣೆ ಇರ್ಬೋದು, ಆ ವ್ಯಕ್ತಿಯ ನೆನಪುಗಳಿರ್ಬೋದು, ಹಾಗೆ ಉಳ್ಕೊಳ್ಳುತ್ತವೆ. So Shakespeare believes that while time can destroy physical life, it cannot destroy memory, love or reputation preserved in poetry. His verses will continue to speak about the person's value and goodness even when time has done its worst. In this way, Shakespeare believes that art and poetry can preserve love, emotions, identity, beyond the limits of time. The poem itself becomes a way to protect the person he is writing about. Overall, Sonnet 60 is about the power of time and the fear of losing youth and life, but it also expresses hope through the lasting strength of poetry. The poem teaches that even though time changes everything and everyone, meaningful words and memories can continue to live forever. Shakespeare combines deep feelings and simple sorry with simple images like waves and aging to help readers understand the journey of life from birth to death. So ಈ ಒಂದು ಅಲೆಗಳ ಬಗ್ಗೆ ಹೇಳ್ತಾ ಮತ್ತು ವಯಸ್ಸಾಗ್ತಕ್ಕಂಥದ್ರ ಬಗ್ಗೆ ಹೇಳ್ತಾ ನಮ್ಮ ಪೋಯೆಟ್ ಅವರು ಒಂದು ಅರ್ಥಗರ್ಭಿತವಾಗಿರ್ತಕ್ಕಂತಹ ಒಂದು ಪರಿಪೂರ್ಣ ಒಂದು ಪೋಯಮನ್ನ ಈ ಒಂದು ಸಾನೆಟ್ ಮೂಲಕ ಕಟ್ಟಿಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ವಿಡಿಯೋ ಹೆಲ್ಪ್ಫುಲ್ ಅನ್ಸಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬೇರೆ ಯಾವುದಾದ್ರೂ ಲೆಸನ್ ಅನ್ನು ಸಮರಿ ಬೇಕು ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಮ ಒಂದು ಕೋರಿಕೆಗಳೇನಿರ್ತವೋ ಅವುಗಳಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಲಾಗುತ್ತೆ ವಿದ್ಯಾರ್ಥಿಗಳೇ. Thank you for watching and all the best for your examination.